ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮಹಿಳೆಯರಿಗಾಗಿ ಭೂಮಿ ಖರೀದಿ ಯೋಜನೆ ಇದರ ಅಥವಾ ಭೂ ಒಡೆತನ ಯೋಜನೆ ಇದರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಹೆಸರಿನಲ್ಲಿ ನೀವೇನಾದರೂ ಸ್ವಂತ ಕೃಷಿ ಖರೀದಿಸಬೇಕು ಅಂತೇನಾದರೂ ಅಂದ್ಕೊಳ್ತಾ ಇದ್ದರೆ ಈಗ ಸರ್ಕಾರ ನೀಡ್ತಾ ಇರುವಂತಹ ವಿಶೇಷ ಯೋಜನೆಯಿಂದ ಅದು ನಿಜವಾಗತ್ತೆ ಅಂತಲೇ ಹೇಳ್ಬೋದು. ಈ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮಹಿಳೆಯರಿಗಾಗಿ ಭೂಮಿ ಖರೀದಿಸಲು ಸರ್ಕಾರ ಒಂದು ಹೊಸ ಯೋಜನೆಯನ್ನು ಆರಂಭಿಸಿದೆ. ಈ ಯೋಜನೆಯಡಿಯಲ್ಲಿ ನಿಮಗೆ ಆರ್ಥಿಕವಾಗಿ ಹಿಂದುಳಿದಂತಹ ಹಾಗೂ ರೈತ ಕುಟುಂಬದ ಮಹಿಳೆಯರಿಗೆ ಭೂಮಿ ಖರೀದಿಗೆ ಆರ್ಥಿಕವಾಗಿ ನೆರವನ್ನು ನೀಡಲಾಗುತ್ತದೆ. ಈ ಭೂಮಿ ಖರೀದಿ ಯೋಜನೆಯ ಲಾಭವನ್ನು ಯಾರ್ಯಾರು ಪಡ್ಕೊಬೋದು ಅಂಥೇಳಿ ನಾವು ನೋಡೋದಾದರೆ, ಭೂರಹಿತ ಕೃಷಿ ಕಾರ್ಮಿಕರೇನಿರ್ತಾರಲ್ವ ಅವರು ಅಥವಾ ಆರ್ಥಿಕವಾಗಿ ಹಿಂದುಳಿದಂತಹ ಮಹಿಳೆಯರು ಈ ಸೌಲಭ್ಯವನ್ನು ಪಡ್ಕೊಬೋದಾಗಿರುತ್ತೆ. ನೆಕ್ಸ್ಟು ನಾವು ಸಹಾಯದ ಮೊತ್ತ ನೋಡೋದಾದರೆ, ಸರ್ಕಾರದಿಂದ ಭೂಮಿ ಖರೀದಿಗೆ ಸಹಾಯಧನ ಅಥವಾ ಸಬ್ಸಿಡಿಯನ್ನು ಕೂಡ ನೀಡಲಾಗುತ್ತದೆ. ಈ ಭೂಮಿಯನ್ನು ನೀವು ಕೃಷಿ ಕಾರ್ಯಗಳಿಗೆ ಮಾತ್ರ ನೀವು ಬಳಸಬೇಕಾಗತ್ತೆ. ಅದೇ ರೀತಿ ಈ ಯೋಜನೆಗೆ ಅರ್ಜಿಯನ್ನು ನೀವು ಹೇಗೆ ಹಾಕಬೇಕು ಅಂತ ಹೇಳೋದಾದರೆ, ತಾಲೂಕು ಕೃಷಿ ಇಲಾಖೆಯಲ್ಲಿ ಕೂಡ ಅರ್ಜಿಯನ್ನು ನೀವು ಸಲ್ಲಿಸ್ಬೋದಾಗಿರುತ್ತೆ. ಅದೇ ರೀತಿ ನೀವು ಆನ್ಲೈನಲ್ಲಿ ಕೂಡ ನೀವು ಅರ್ಜಿಯನ್ನು ಹಾಕ್ಬೋದಾಗಿರುತ್ತೆ. ಈ ಒಂದು ಯೋಜನೆಗೆ ಅರ್ಜಿ ಹಾಕಲು ನಿಮಗೆ ಆಧಾರ್ ಕಾರ್ಡ್ ಏನಿದೆಯಲ್ಲ ಅದು ಬೇಕಾಗತ್ತೆ, ಆದಾಯ ಪ್ರಮಾಣ ಪತ್ರ ಬೇಕಾಗತ್ತೆ, ಜಾತಿ ಪ್ರಮಾಣ ಪತ್ರ ಬೇಕಾಗತ್ತೆ. ಅದೇ ರೀತಿ ಬ್ಯಾಂಕ್ ಖಾತೆಯ ವಿವರ ಕೂಡ ನಿಮಗೆ ಬೇಕಾಗತ್ತೆ, ಪಾಸ್ಪೋರ್ಟ್ ಸೈಜ್ನ ಫೋಟೋಗಳು ಬೇಕಾಗತ್ತೆ. ಹಾಗೆ ಈ ಅರ್ಜಿಯನ್ನು ಹಾಕಲು ನಿಮಗೆ ಹತ್ತು ಒಂಬತ್ತು ಇಪ್ಪತ್ತೈದು ಕೊನೆಯ ದಿನಾಂಕವಾಗಿರುತ್ತೆ. ಹಾಗಾಗಿ ಎಲ್ಲರೂ ಬೇಗ ಅರ್ಜಿಯನ್ನು ಹಾಕಿ ಅದರ ಸದುಪಯೋಗವನ್ನು ಪಡೆದುಕೊಳ್ಳಿ. ನೀವು ಗಮನದಲ್ಲಿಟ್ಕೊಳ್ಬೇಕಾಗಿರುವಂಥ ಅಂಶ ಅಂದರೆ, ಅರ್ಜಿಯನ್ನು ಸಮಯಕ್ಕೆ ಸರಿಯಾಗಿ ಸಲ್ಲಿಸಿದರೆ ಹಾಗೂ ದಾಖಲೆಗಳು ಸರಿಯಾಗಿ ಇದ್ದರೆ ಸಹಾಯಧನ ನಿಮಗೆ ತ್ವರಿತವಾಗಿ ಮಂಜೂರು ಆಗುತ್ತದೆ. ಹಾಗಾಗಿ ಇದೊಂದು ಸುವರ್ಣ ಅವಕಾಶವಾಗಿದೆ. ಇಂದೇ ಅರ್ಜಿ ಹಾಕಿ ಹಾಗೂ ಇದರ ಸದುಪಯೋಗ ಪಡೆಯಿರಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.